ಒಂದು ಹಳ್ಳಿಯಲ್ಲಿ ಮಂಜುನಾಥ ಎಂಬ ಹುಡುಗನಿದ್ದ. ಅವನು ಸರಳ ಜೀವನವನ್ನು ನಂಬುತ್ತಿದ್ದ. ಅವರ ಊರು ಪ್ರಕೃತಿ, ಸ್ವಚ್ಛ ಗಾಳಿ ಮತ್ತು ನದಿಯ ನೀರಿನ ಹನಿ ಹನಿಗಳು ಆಕರ್ಷಕವಾಗಿತ್ತು. ಮಂಜುನಾಥನಿಗೆ ಓದಲು ಬಹಳ ಇಷ್ಟ. ಬೆಳಿಗ್ಗೆ ಎದ್ದ ಕೂಡಲೇ ಮನೆಯ ಪಕ್ಕದ ತೋಟದಲ್ಲಿ ಹೋಗಿ ಹಸುಗಳಿಗೆ ಮೇವು ಹಾಕುತ್ತಾ, ತಂದೆ ತಾಯಿಯವರಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ಹಾಗೆ ಅವನು ಶಾಲೆಗೆ ಹೋಗಿ ಗುರುಗಳ ಮಾತುಗಳನ್ನು ಗಮನದಿಂದ ಕೇಳುತ್ತಿದ್ದ. ಅವನ ಗುಣ, ಯಾರೇ ದುಃಖದಲ್ಲಿದ್ದರೂ ಅವರಿಗೆ ಸಹಾಯ ಮಾಡುವ ಹೃದಯವನ್ನು ಹೊಂದಿದ್ದ. ಹಳ್ಳಿಯ ಹಬ್ಬಗಳು ಅವನಿಗೆ ತುಂಬ ಮೆಚ್ಚುಗೆ. ಯುಗಾದಿ, ದೀಪಾವಳಿ ಹಾಗೂ ಗಣೇಶ ಚತುರ್ಥಿ ಹಬ್ಬ. ಊರಿನ ಎಲ್ಲ ಜನರು ಒಟ್ಟಾಗಿ ಸೇರಿ ಹಬ್ಬವನ್ನು ಆಚರಿಸುತ್ತಿದ್ದರು. ಹಳ್ಳಿಯ ದಸರಲ್ಲಿ ಅವನು ಸ್ನೇಹಿತರೊಂದಿಗೆ ಆಟವಾಡಿ ಮಜಾ ಮಾಡುತ್ತಿದ್ದ. ಅವನ ಕನಸು ದೊಡ್ಡದಾಗಿತ್ತು. ಗ್ರಾಮದ ಜನರಿಗೆ ಉತ್ತಮ ಶಿಕ್ಷಣ ಒದಗಿಸುವುದು, ಹಳ್ಳಿಯ ಮಕ್ಕಳು ಸರಿಯಾಗಿ ಓದಿ ಬೆಳೆಯಬೇಕು ಎಂದು ಅವನು ತೀರ್ಮಾನ ಮಾಡಿದ್ದ. ದಿನಗಳು ಕಳೆಯುತ್ತಾ ಅವನ ಇಟ್ಟಿದ್ದ ಹೆಜ್ಜೆಗಳು ಹಳ್ಳಿಯ ಬೆಳವಣಿಗೆಗೆ ಕಾರಣವಾಗುತ್ತು ಹೋದವು. ಎಲ್ಲರೂ ತುಂಬ ಸಂತಸವಾಗಿದ್ದರು. ಇಂಥ ಸರಳ ಹಳ್ಳಿಯ ಹುಡುಗನ ಜೀವನ ಸಹಜವಾಗಿದ್ದರೂ ಅದರಲ್ಲಿ ಪ್ರೀತಿಯ ಛಾಯವಿತ್ತು, ಪರಿಶ್ರಮದ ಬೆಳಕಿತ್ತು ಮತ್ತು ಭವಿಷ್ಯದ ಕನಸುಗಳು ನಿಜವಾಯಿತು. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. Bye, thank you for watching.